Hello everyone, welcome to Ranjini Kannada vlogs. Friends, ಇವತ್ತು ನಾನು ಜೆಲ್ಲಿ ಮಾಡೋದು ಹೇಗೆ, ತುಂಬಾ ಈಸಿಯಾಗಿ ಮನೇಲೇ ಹೇಗೆ ನಾವು ಪ್ರಿಪೇರ್ ಮಾಡ್ಕೊಳ್ಬೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಇದು ಬೇಸಿಗೆ ಇರೋದ್ರಿಂದ ಮಕ್ಕಳೆಲ್ಲರೂ ಮನೇಲೇ ಇರ್ತಾರೆ. ಏನಾದರೂ ತಿನ್ನಬೇಕು, ಏನಾದರೂ ಕೊಡಿ ಅಂತ ಕೇಳ್ತಿರ್ತಾರೆ ಪದೇ ಪದೇ. ಇಲ್ಲ, ನಾವು ಪದೇ ಪದೇ ಶಾಪ್ಗೆ ಹೋಗಿ ನಾವು ಅವರಿಗೆ ತಿಂಡಿಗಳನ್ನ ಕೊಡಿಸೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾವು ಅವ್ರಿಗೆ ಬೇಕಾಗಿರುವಂಥ ತಿಂಡಿ ತಿನಿಸುಗಳನ್ನೆಲ್ಲ ಮನೇಲೇ ಪ್ರಿಪೇರ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ. ಸೊ ಇಲ್ಲಿ ನಾನು ವೇಕ್ಫೀಲ್ಡ್ ಅವ್ರನ್ನ ಜೆಲ್ಲಿ ಕ್ರಿಸ್ಟಲ್ಸ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಇದರಲ್ಲಿನೇ ಯಾವ ರೀತಿಯಾಗಿ ನಾವು ಈ ಜೆಲ್ಲಿನ ಮಾಡ್ಬೋದು ಅಂತ ಹೇಳಿ ರೆಸಿಪಿನೂ ಕೂಡ ಹೇಳಿದ್ದಾರೆ. ತುಂಬಾ ಈಸಿಯಾಗಿ 5 ಮಿನಿಟ್ಸಲ್ಲಿ ಮಾಡ್ಕೊಬೋದು ಈ ರೆಸಿಪಿನ. ಸೊ ಹಾಗಾದರೆ ಬನ್ನಿ ಯಾವ ರೀತಿಯಾಗಿ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ. ಸೊ ನಾನಿಲ್ಲಿ ಜೆಲ್ಲಿ ಪ್ಯಾಕೆಟನ್ನು ನಾನಿಲ್ಲಿ ಓಪನ್ ಮಾಡಿಕೊಂಡು ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ಗೆ ನಾನು ಜೆಲ್ಲಿ ಕ್ರಿಸ್ಟಲ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದೇ ಪ್ಯಾಕೆಟಲ್ಲಿನೇ ಸ್ವೀಟ್ ಕೂಡ ಕೊಟ್ಟಿರ್ತಾರೆ, ಅಂದರೆ ಶುಗರ್ ಪೌಡರ್ ಕೂಡ ಕೊಟ್ಟಿರ್ತಾರೆ. ಈ ಜೆಲ್ಲಿನ ಮಾಡೋದಕ್ಕೆ ಎಷ್ಟು ಶುಗರ್ ಬೇಕು ಅನ್ನೋದನ್ನ ಅವರೇ ಕೊಟ್ಟಿರ್ತಾರೆ. ಅದನ್ನು ನಾವು ಜಸ್ಟ್ ವಾಟರ್ನ ಆ್ಯಡ್ ಮಾಡಿಕೊಂಡು ನಾವು ಮಾಡ್ಕೊಳ್ಬೇಕಷ್ಟೇ. ಸೊ ನಾನು ಇದನ್ನು ವಾಟರ್ ಹಾಕ್ಕೊಂಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊಳ್ತೀನಿ. ಆನಂತರ ನಾವು ಒಂದು ಪಾತ್ರೆಯಲ್ಲಿ ನೀರನ್ನ ಕಾಯೋದಕ್ಕೆ ಇಟ್ಕೋಬೇಕಾಗತ್ತೆ. ತುಂಬಾ ಈಸಿಯಾಗಿ ಆಗಿಬಿಡತ್ತೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಗತ್ತೆ ಜೆಲ್ಲಿ ಅಂತ ಹೇಳ್ಬಿಟ್ಟು ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಜೆಲ್ಲಿನ ಯೂಸ್ ಮಾಡಿಕೊಂಡು ನಾವು ಬೇರೆ ಬೇರೆ ರೆಸಿಪೀಸ್ನ ಕೂಡ ನಾವು ಮಾಡ್ಕೊಳ್ಬೋದು ಮಕ್ಳಿಗೆ ಇಷ್ಟ ಆಗೋ ರೀತಿಯಾಗಿ. ನಾನಿಲ್ಲಿ 500 mlನ ವಾಟರ್ ತೊಗೊತಾ ಇದ್ದೀನಿ. ಇದನ್ನು ನಾನು ಬಿಸಿ ಆಗೋದಕ್ಕೆ ಇಡ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು. ಆವಾಗ ನಾವು ಜೆಲ್ಲಿ ಕ್ರಿಸ್ಟಲ್ ಪೌಡರನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದನ್ನು ನಾವು ಇದರಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು. ನಾವು ಇದನ್ನು ಜಾಸ್ತಿ ಹೊತ್ತು ಏನು ಬಿಸಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಆ ಕ್ರಿಸ್ಟಲ್ ಸ್ವಲ್ಪ ಅದು ಕರಗಬೇಕು ಅದರಲ್ಲಿ, ನೀರಲ್ಲಿ. ಅಲ್ಲಿವರೆಗೂ ಅಷ್ಟೇ ಕುದಿಸ್ಕೊಂಡ್ರೆ ಆಗಿಬಿಡತ್ತೆ ಜೆಲ್ಲಿ. ಜೆಲ್ಲಿನ ಬಳಸ್ಕೊಂಡು ಬೇರೆ ಬೇರೆ ರೆಸಿಪೀಸ್ನ ಮಾಡ್ಬೋದು. ಮಕ್ಕಳಿಗೆ ತಿನ್ನೋದಕ್ಕೆ ತುಂಬಾ ಈಸಿಯಾಗಿ ಮಾಡ್ಬೋದು. ಸೊ ನಾನು ನೆಕ್ಸ್ಟ್ ಬರುವಂಥ ವೀಡಿಯೋಸ್ನಲ್ಲಿ ನಾನು ಆ ರೆಸಿಪೀಸ್ನ ಶೇರ್ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮತ್ತು ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ, ನಮಗೆ ಒಂದು ಮೋಟಿವೇಟ್ ಆಗುತ್ತೆ. ನೀವು ಲೈಕ್ ಮತ್ತು ಶೇರ್ ಮಾಡಿದ್ರೆ ನಮ್ಮ ವೀಡಿಯೋಸ್ನ ಕೂಡ ನೋಡ್ತಾರೆ, ಇಷ್ಟಪಡ್ತಾರೆ ಜನ ಅಂತ ಹೇಳಿ ನಮಗೂ ಕೂಡ ಒಂದು ಮೋಟಿವೇಟ್ ಆಗುತ್ತೆ ಮತ್ತು ವೀಡಿಯೋಸ್ನ ಮಾಡೋದಕ್ಕೆ. ಸೊ ನಾನು ಒಂದು ಬೌಲ್ನಲ್ಲಿ ಜೆಲ್ಲಿ ಕ್ರಿಸ್ಟಲ್ಸ್ನ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ನಾನು ಇವಾಗ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಪಾತ್ರೆಗೆ. ಬಿಸಿ ನೀರು ಚೆನ್ನಾಗಿ ಕುದಿ ಬಂದಿತ್ತಲ್ವ, ಆ ನೀರಿಗೆ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಗಂಟಿಲ್ದಿರೋ ಹಾಗೆ ನೀಟಾಗಿ ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ ಇದೆಲ್ಲ ಚೆನ್ನಾಗಿ ಕರಗಿದ ಮೇಲೆ ನಾನು ಆ ಕ್ರಿಸ್ಟಲ್ ಎಲ್ಲನೂ ಕರಗಿದ ಮೇಲೆ ಇದನ್ನು ಸ್ಟವ್ ಆಫ್ ಮಾಡ್ಕೋಬೇಕಾಗತ್ತೆ. ತುಂಬ ಹೊತ್ತೇನು ಟೈಮ್ ತೊಗೊಳ್ಳೋದಿಲ್ಲ. ಹಾಕಿದ ತಕ್ಷಣವೇ ಅದು ಸ್ವಲ್ಪ ಕರಗಿಬಿಡತ್ತೆ. ಯಾಕಂದರೆ ನಾವು ಮೊದಲಿಗೆ ನೀರಲ್ಲಿ ನೆನೆಯೋದಕ್ಕೆ ಬಿಟ್ಟಿರ್ತೀವಲ್ವ, ಹಾಗಾಗಿ ಬೇಗ ಕರಗಿಬಿಡತ್ತೆ. ಸೊ ನಾನು ಇವಾಗ ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಇದನ್ನು ನಾನು ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ ಮೇಲೆ ನಾವು ಇದನ್ನು ಮೌಲ್ಡ್ಸ್ಗೆ ಹಾಕ್ಕೊಳ್ಬೋದು. ಸೊ ನಿಮಗೆ ಶೇಪ್ಸ್ದು ಮೌಲ್ಡ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ಲಿಂಕ್ ಬೇಕಿದ್ದರೆ ನಾನು ಕೊಡ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೀವು ಹೋಗಿ ಚೆಕ್ ಮಾಡಿ ತೊಗೊಳ್ಬೋದು. ಸೊ ನಾನು ಜಸ್ಟ್ ಇಲ್ಲಿ ಒಂದು ಟ್ರೇಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಇದನ್ನು ಎಷ್ಟು ತೆಳುವಾಗಿ ಲೇಯರ್ನ ಹಾಕ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಜೆಲ್ಲಿ ಬರುತ್ತೆ. ಸೊ ನಾನು ಅದಕ್ಕೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಎರಡು ಟ್ರೇನಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಾನು ಇದನ್ನು ಫ್ರಿಡ್ಜ್ನಲ್ಲಿ 45 ಮಿನಿಟ್ಸ್ ನಾನು ಇದನ್ನು ಫ್ರಿಡ್ಜ್ನಲ್ಲಿ ಇಟ್ಟಿದ್ದೆ. ನೀವು ಹೊರಗೆ ಕೂಡ ಇಡ್ಬೋದು, ಆದರೆ ಟೈಮ್ ಹಿಡಿಯುತ್ತೆ. ನಾನಿಲ್ಲಿ ಫ್ರಿಡ್ಜಲ್ಲಿ ಇಟ್ಟಿದ್ದೆ 45 ಮಿನಿಟ್ಸ್. ಸೊ ಜೆಲ್ಲಿ ಇವಾಗ ಆಗಿದೆ. ನಾನಿಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಜೆಲ್ಲಿ ಬಂದಿದೆ ಅಂತ ಹೇಳಿ. ತುಂಬಾ ಪರ್ಫೆಕ್ಟಾಗಿ ಬಂದಿತ್ತು. ಸೊ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. ವೇಕ್ಫೀಲ್ಡ್ ಅವರ ಜೆಲ್ಲಿ ಕ್ರಿಸ್ಟಲ್ಸ್ ನಿಮಗೂ ಕೂಡ ಬೇಕಿದ್ದರೆ, ಆನ್ಲೈನಲ್ಲಿ ಏನಾದರೂ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ನಾನು ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. So thank you friends, thanks for watching.